ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PET ಅಧ್ಯಕ್ಷರು, ಮಂಡ್ಯ. ನಮಸ್ಕಾರ ಸ್ನೇಹಿತರೆ, Parvatvdಯ ಎಲ್ಲ ವೀಕ್ಷಕರಿಗೆ ಹಾಗೂ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಯುಗಾದಿ ಹಬ್ಬದ ವಿಶೇಷತೆ ಏನು, ಆಚರಣೆ ಹೇಗೆ, ಏಕೆ ಎಂಬುದರ ಬಗ್ಗೆ ನಿನ್ನೆಯಷ್ಟೇ ನಮ್ಮ ವಾಹಿನಿಯಲ್ಲಿ ದ್ರೋಣಾಚಾರ್ಯರು ಸಮಗ್ರವಾಗಿ ವಿವರಣೆ ಕೊಟ್ಟಿದ್ದಾರೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಕೆಲವು ವರ್ಷಗಳಿಂದ ಯುಗಾದಿಯ ಹಬ್ಬ ಅಂದರೆ ಅದರಲ್ಲಿ ಇಸ್ಪಿಟ್ ಆಟ ಆಡೋದು ಕೂಡ ಒಂದು ಹಂಗ ಅನ್ನುವಂಥ ಭಾವನೆ ಇತ್ತು. ಅದು ತಪ್ಪು ಅಂಥೇಳಿ ಜಿಲ್ಲಾ ಪೊಲೀಸ್ ಇಲಾಖೆ ಕೆಲವು ವರ್ಷಗಳಿಂದ ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡಿದೆ. ಆದರೆ ಈ ಸಂಬಂಧ ಒಂದೇ ಒಂದು ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಬೇಕಾಗತ್ತೆ. ಏನಂದರೆ, ಸಾಮಾನ್ಯವಾಗಿ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಇಸ್ಪಿಟ್ ಆಟ ಆಡುವಂಥವರು ಜೂಜುಕೋರರಲ್ಲ. ಅದು ಒಂದು ಕಾಲ ಕಳೆಯೋದಕ್ಕೆ ಅಥವಾ ಏನೋ ಒಂದು ವಿಶೇಷವಾಗಿ ಈ ಒಬ್ಬಟ್ಟು ಏನೋ ಒಬ್ಬಟ್ಟು ತಟ್ತಾರೆ ಅಂದರೆ ಯುಗಾದಿ ಹಬ್ಬ ಅಂತಂದರೆ ಒಬ್ಬಟ್ಟು ಮಾಡುವಂಥದ್ದು ಒಂದು ವಿಶೇಷ. ಅದೇ ರೀತಿ ಅಲ್ಲಿ ಒಬ್ಬಟ್ಟು ತಟ್ಟುವಂಥ ಒಂದು ಆಟ ಅನ್ನುವ ರೀತಿಯಲ್ಲಿ ಕೆಲವು ಬಹುತೇಕ ಜನತೆ ಮನೋರಂಜನೆಗೋಸ್ಕರ ಅಥವಾ ತಮಾಷೆಗೋಸ್ಕರ, ಖುಷಿಗೋಸ್ಕರ ಆ ಆಟನ ಆಡಿ ಸಂಭ್ರಮಿಸ್ತಾ ಬರ್ತಿದ್ರು. ಅದಕ್ಕೆ ಕಡಿವಾಣ ಬಿದ್ದಿದೆ, ಒಳ್ಳೆಯದು. ಜೂಜಾಟ ಖಂಡಿತವಾಗಿಯೂ ಸರಿಯಲ್ಲ. ಆದರೆ ಜೂಜಾಟ ನಿನ್ನೆ ಮೊನ್ನೆಯಿಂದ ಆರಂಭವಾಗಿಲ್ಲ, ಅದು ಯಾವತ್ತಿಗೂ ನಿಲ್ಲೋದು ಇಲ್ಲ. ಜೂಜಾಟ ಯಾರು ಆಡ್ತಾರೆ ಅಂತ ನಿಜವಾಗಿಯೂ ಜೂಜಾಟ ಆಡುವಂಥವ್ರನ್ನ ತಡೆಯೋದಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಯಾರಿಂದನೂ ಸಾಧ್ಯ ಇಲ್ಲ. ಅದು ಬಹಿರಂಗ ಗುಟ್ಟು ಇರಲಿ. ಈ ಸಂದರ್ಭದಲ್ಲಿ ಮತ್ತೊಂದು ವಿಶೇಷ ಪೊಲೀಸ್ ಇಲಾಖೆ ಕೈಗೊಂಡಂಥ ಈ ಕ್ರಮಕ್ಕೆ ನಾವು ಸ್ವಾಗತಿಸೋಣ. ಜೊತೆಗೆ ಏನು ಒಂದು ಮನೋರಂಜನೆಗಾಗಿ ಆಟ ಆಡುವಂಥವ್ರ ಮೇಲೆ ಹೆಚ್ಚಿನ ಕ್ರಮವನ್ನು ತೆಗೆದುಕೊಳ್ಳದೆ ಒಂದು ಸಾಮಾನ್ಯ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಿಟ್ಟು ಕಳಿಸುವಂಥ, ಅಕಸ್ಮಾತ್ ಸಿಗಾಕೊಂಡ್ರೆ ಆಟ ಆಡ್ತಾ ಇದ್ರು ಅಂತ ಕಂಡು ಬಂದರೆ ಆ ಥರದವ್ರ ಮೇಲೆ ಹೆಚ್ಚು ಕ್ರಮ ತಗೊಳ್ಳೋದು ಬೇಡ. ಏಕೆ ಅಂತ ಈ ಮೊದಲೆಲ್ಲ ರಸ್ತೆಗಳಲ್ಲೇ ಕೂತ್ಕೊಂಡು ಆಟ ಆಡುವಂಥದ್ದು, ಸಂಚಾರಕ್ಕೆ ತೊಂದರೆ ಆಗುವಂಥದ್ದು, ಸಾಕಷ್ಟು ಗಲಾಟೆಗಳು ಕೂಡ ಆಗುವಂಥದ್ದು ನಡೀತಾ ಇತ್ತು. ಅದಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಕಡಿವಾಣ ಬಿದ್ದಿದೆ ಈ ಪೊಲೀಸ್ ಇಲಾಖೆಯಿಂದಾಗಿ. ಅದಕ್ಕೋಸ್ಕರ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ. ಇದ್ರ ಜೊತೆಗೆ ಸ್ನೇಹಿತರೆ, ಪೊಲೀಸ್ ಇಲಾಖೆ ಅದರಲ್ಲೂ ಸಂಚಾರ ಠಾಣೆ ವಿಭಾಗದ ಕೆಲಸದ ಬಗ್ಗೆ ಒಂದಷ್ಟು ಮಾತನಾಡಬೇಕಾಗತ್ತೆ. ಅದೇನಪ್ಪ ಅಂತ ಅಂದರೆ, ನೀವು ಗಮನಿಸಿರಬಹುದು, ಈ ಸಂಚಾರಿ ಪೊಲೀಸ್ ಠಾಣೆ ಇರುವಂಥದ್ದು ಸಂಚಾರ ನಿಯಮಗಳನ್ನ ಜನರು ಪಾಲಿಸುವಂಥ ರೀತಿಯಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ. ಆದರೆ ಬಹುಶಃ ಮಂಡ್ಯದಲ್ಲಿ ಇರ್ತಕ್ಕಂಥ ಸಂಚಾರ ಪೊಲೀಸ್ ಠಾಣೆಯವರಿಗೆ ಯಾರೂ ಹೆಲ್ಮೆಟ್ ಹಾಕೊಂಡು ಬರಲ್ಲ ಅಥವಾ ಇನ್ನೊಂದು ಡ್ರೈವಿಂಗ್ಸ್ ಮಾಡ್ಕೊಂಡು ವಾಹನಗಳನ್ನ ಚಲಾಯಿಸ್ತಾರೆ. ಅವ್ರ ಥರ ದಂಡ ವಸೂಲಿ ಮಾಡೋದಷ್ಟೇ ತಮ್ಮ ಕೆಲಸ ಅನ್ನೋ ರೀತಿಯಲ್ಲಿ ನಡ್ಕೋತಿದ್ದಾರೆ ಅನಿಸುತ್ತೆ. ಯಾಕೆಂದರೆ ನೀವು ಗಮನಿಸಿ, ಇವತ್ತು ತಂತ್ರಜ್ಞಾನ ತುಂಬ ಬೆಳೆದಿದೆ. ಇಡೀ ಪ್ರಪಂಚಕ್ಕೆ ತಂತ್ರಜ್ಞಾನವನ್ನು ವಿಸ್ತರಿಸ್ತಕ್ಕಂಥ ಅಥವಾ ಹೆಚ್ಚು ಯಾವ್ಯಾವ ರೀತಿ ಬೇಕು ಪ್ರಾಜೆಕ್ಟ್ಗಳು, ಪ್ರೋಗ್ರಾಮ್ಗಳನ್ನ ಮಾಡಿಕೊಡುವಂಥ ವ್ಯವಸ್ಥೆ ನಮ್ಮ ಬೆಂಗಳೂರಿನಲ್ಲಿದೆ. ಸಿಲಿಕಾನ್ ಸಿಟಿ ಅಂತ ಬೆಂಗಳೂರನ್ನ ಅದಕ್ಕೋಸ್ಕರ ಕರೀತಾರೆ. ಆದರೆ ತಂತ್ರಜ್ಞಾನ ಅನ್ನೋದು ನಮ್ಮ ಮಂಡ್ಯಕ್ಕೆ, ಬೆಂಗಳೂರಿಂದ ಕೇವಲ 100 ಕಿಲೋಮೀಟರ್ ಮಂಡ್ಯಕ್ಕೆ ಯಾಕೆ ಬಂದಿಲ್ಲ? ಮೈಸೂರಿನಲ್ಲಿದೆ. ಮೈಸೂರಿನಲ್ಲಿ ಪೊಲೀಸರು ನಿಂತ್ಕೊಂಡು ಸಂಚಾರ ವ್ಯವಸ್ಥೆಗಳನ್ನ ಯಾವ ರೀತಿ ಪಾಲನೆ ಮಾಡಬೇಕು ಅಂತೇಳಿ ಬೋಧನೆ ಮಾಡ್ತಾರೆ, ಅಪರೂಪಕ್ಕೆ ದಂಡ ಹಾಕ್ತಾರೆ. ಆದರೆ ಹೆಲ್ಮೆಟ್ ಹಾಕಿಲ್ಲ ಅಂತೇಳಿ ಯಾರನ್ನೂ ಹಿಡಿದು ನಿಲ್ಲಿಸ್ಕೊಳ್ಳಲ್ಲ. ಯಾವುದೇ ವ್ಯಕ್ತಿ ಸಿಗ್ನಲ್ ಜಂಪ್ ಮಾಡಿದ್ರೆ, ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದರೆ, ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದರೆ ಅವ್ರ ಮನೆಗೆ ನೋಟಿಸ್ ಹೋಗುತ್ತೆ, ಇಷ್ಟು ಇಂತಿಷ್ಟು ಫೈನ್ ಅಂತೇಳಿ ನೀವು ಕಟ್ಟಬೇಕು ಅಂತೇಳಿ. ಆ ವ್ಯಕ್ತಿಗಳು ಹೋಗಿ ಕೋರ್ಟ್ನಲ್ಲಿ ಫೈನ್ ಕಟ್ತಾರೆ. ಮತ್ತೆ ಮತ್ತೆ ಅವ್ರು ಮುಂದುವರ್ಸಿದ್ರೆ ಅದಕ್ಕೇನು ಶಿಕ್ಷೆ ಆಗಬೇಕು, ಖಂಡಿತ ಅದು ಕಾನೂನು ಪ್ರಕಾರ ಏನಿದೆ ಅದಾಗುತ್ತೆ. ಆದರೆ ನಮ್ಮ ಮಂಡ್ಯದಲ್ಲಿ ನೋಡಿ, ಈ ಹೆಲ್ಮೆಟ್ ಅನ್ನೋಂಥದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಜಾಗೃತಿ ಇಲ್ಲ. ಯಾವಾಗ ಪೊಲೀಸ್ನವ್ರಿಗೆ ಮೂಡ್ ಬರುತ್ತೆ ಆವಾಗ ಹೋಗಿ ಒಂದಷ್ಟು ಸರ್ಕಲ್ಗಳನ್ನ ನಿಂತ್ಕೊಂಡು ಹಿಡಿಯೋದು ಬಿಟ್ಟರೆ ಇನ್ನು ಇತರೆ ದಿನಗಳಲ್ಲಿ ಆರಾಮಾಗಿ ತಿರುಗಾಡ್ತಾರೆ. ಎಷ್ಟೊಂದು ಜನಕ್ಕೆ ಹೆಲ್ಮೆಟ್ ಎಲ್ಲ ಹಾಕಬೇಕು ಅಂತಲೇ ಗೊತ್ತಿಲ್ಲ. ಕೆಲವರು ಕೈಗೆ ಸಿಗಿಸ್ಕೊಂಡು ಹೋಗ್ತಾರೆ, ಇನ್ನು ಹ್ಯಾಂಡ್ಲಿಗೆ ಸಿಗಿಸ್ಕೊಂಡು ಹೋಗ್ತಾರೆ, ಆ ಮಿರರ್ಗೆ ಸಿಗಿಸ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲೋ, ಇಲ್ಲಾಂದರೆ ಹಿಂದೆ ಕೂತಿರೋ ಕೈಯಲ್ಲಿ ಕೊಟ್ಟಿರ್ತಾರೆ. ಹೆಲ್ಮೆಟ್ ಅನ್ನೋದನ್ನು ಇಲ್ಲಿ ಮಂಡ್ಯದಲ್ಲಿ ಹಾಕೊಳ್ಳೇಬೇಕು ಅನ್ನೋ ಭಯ ಬಹುತೇಕ 90% ಜನಕ್ಕಿಲ್ಲ. ಅದಕ್ಕೆ ಕಾರಣ ನಮ್ಮ ಪೊಲೀಸ್ ಇಲಾಖೆಯ ವೈಫಲ್ಯ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PT ಅಧ್ಯಕ್ಷರು, ಮಂಡ್ಯ. ಯಾವಾಗ ಅವ್ರಿಗೆ ಮೂಡ್ ಬರುತ್ತೆ, ಮೊದಲೇ ಹೇಳಿದಾಗ ಯಾವಾಗ ಮೂಡ್ ಬರುತ್ತೆ ಆ ಸಂದರ್ಭದಲ್ಲಿ ಮಾತ್ರ ಅವ್ರು ಹೋಗಿ ಅಲ್ಲಿ ನಿಂತ್ಕೊಳ್ತಾರೆ. ಉಳಿದ ಸಂದರ್ಭದಲ್ಲಿ ಆರಾಮಾಗಿ ಜನತೆ ವಿತೌಟ್ ಹೆಲ್ಮೆಟ್ ತಿರುಗಾಡ್ತಾರೆ. ಅಪಘಾತಗಳಾದಂಥ ಸಂದರ್ಭದಲ್ಲಿ ಒಂದಷ್ಟು ಜನಕ್ಕೆ ಎಚ್ಚರಿಕೆ ಆಗುತ್ತೆ ಅಷ್ಟೇ, ಮುಗೀತು. ನಂತರ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇದೊಂದು ಕಠಿಣವಾಗಿ ಕಡ್ಡಾಯವಾಗಿ ಜಾರಿ ಬರಬೇಕು ಅಂತ ಅಂದರೆ ಸುಪ್ರೀಂ ಕೋರ್ಟ್ ತೀರ್ಪು ಮಂಡ್ಯಕ್ಕೂ ಅಪ್ಲೈ ಆಗುತ್ತೆ ಅನ್ನೋದಾದರೆ ಏನು ತಂತ್ರಜ್ಞಾನ ಇದೆ, CC ಕ್ಯಾಮ್ರಾಗಳಿದೆ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಅಥವಾ ಇತರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಂಡ್ಯ ಜಿಲ್ಲೆಗೂ ಜಾರಿ ಮಾಡಿದ್ರೆ ನಗರದ ಎಲ್ಲ ದಿಕ್ಕುಗಳು ಏನೇನು ಪ್ರಮುಖ ರಸ್ತೆಗಳಿದೆ ಆ ಪ್ರಮುಖ ರಸ್ತೆಗಳಲ್ಲಿ ಒಂದೊಂದು CC camera ಮತ್ತು ಮುಖ್ಯ ರಸ್ತೆಗಳಲ್ಲಿ ಏನೀಗ ಬೆಂಗಳೂರು ಮೈಸೂರು ಹೈವೇನಲ್ಲಿ ಕ್ರಮ ಕೈಗೊಂಡಿದ್ದಾರೆ ಆ ಥರದ CC ಕ್ಯಾಮ್ರಾಗಳನ್ನ ಇಲ್ಲೂ ಅಳವಡಿಸಿದ್ರೆ ಒಬ್ಬರು ಅಥವಾ ಇಬ್ಬರು ಕೂತ್ಕೊಂಡು ಆಪ್ರೇಟ್ ಮಾಡಿದ್ರೆ ಯಾರ್ಯಾರು ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ, ಯಾರ್ಯಾರು ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಬರ್ತಿದ್ದಾರೆ. ಯಾಕೆಂದರೆ ಹೆಲ್ಮೆಟ್ಗಿಂತ ಹೆಚ್ಚು ಇವತ್ತು ಅಪಾಯ ಆಗ್ತಿರೋದು ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಗಾಡಿ ಓಡಿಸ್ಕೊ ಬರುವಂಥವ್ರಿಂದ. ಅದು ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು. ಇದ್ರ ಬಗ್ಗೆ ಮೊಬೈಲಲ್ಲಿ ಮಾತಾಡೋರ ಬಗ್ಗೆ ಯಾರೂ ಪ್ರಶ್ನೆ ಮಾಡಲ್ಲ. ಅಪರೂಪಕ್ಕೇನೋ ಎದುರುಗಡೆ ಸಿಕ್ಕಿದ್ರಷ್ಟೇ ಅವ್ರ ಬಗ್ಗೆ ಯೋಚನೆ ಚರ್ಚೆ ಮಾಡ್ತಾರೆ ವಿನಃ ಉಳಿದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅವ್ರ ಕಡೆ ಕಣ್ಣೆತ್ತು ನೋಡಲ್ಲ. ಪ್ರಮುಖವಾಗಿ ಆಗಬೇಕಾಗಿರೋದು ಅದು. ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಈ ಲಕ್ಕುವ ಹೊಡೆದೋ ಥರ ಹಿಂಗೆ ಇಟ್ಕೊಂಡು ಬರ್ತಾರಲ್ಲ, ಅವರಿಂದ ಹೆಚ್ಚು ಅಪಘಾತಗಳಾಗ್ತವೆ. ಈ ಬಗ್ಗೆ ಪೊಲೀಸ್ ಇಲಾಖೆ, ಅದರಲ್ಲೂ ಸಂಚಾರ ಪೊಲೀಸ್ ಇಲಾಖೆ ಹೆಚ್ಚು ಗಮನ ಹರಿಸ್ಬೇಕು. ಅದಕ್ಕೋಸ್ಕರ ಈ CC ಕ್ಯಾಮ್ರಾಗಳನ್ನ ಅಳವಡಿಸಿದ್ರೆ ಯಾರ್ಯಾರು ಸಿಗ್ನಲ್ನ ಜಂಪ್ ಮಾಡ್ತಾರೆ, ಮೊಬೈಲಲ್ಲಿ ಮಾತು ಇವೆಲ್ಲವನ್ನು ಕೂಡ ಕುಳಿತಲ್ಲೇ ನೋಡ್ಕೊಂಡು, ಅಂದರೆ ಅಂಗೈಯಲ್ಲೇ ಪ್ರಪಂಚ ಅನ್ನುವಂಥ ಕಾಲ ಇದು. ಸೊ ಅಲ್ಲೇ ಕೂತ್ಕೊಂಡು ಅಲ್ಲಿಂದಲೇ ನೋಟಿಸ್ ಕಳಿಸಿದ್ರೆ ಪ್ರತಿಯೊಬ್ಬರು ಅವಾಗ ಭಯ ಬರುತ್ತೆ. ಮನೆಗೆ ಒಂದೊಂದು ಮನೆಗೆ ಒಂದು ನೋಟಿಸ್ ಹೋಯ್ತಾ ಇದ್ದರೆ ಹೆಲ್ಮೆಟ್ ಹಾಕಲೇಬೇಕು ಅನ್ನುವಂಥದ್ದು ಬರುತ್ತೆ. ಇದು ಕೇವಲ ಮಂಡ್ಯ ನಗರಕ್ಕೆ ಸೀಮಿತ ಆಗಬಾರ್ದು, ಇಡೀ ಜಿಲ್ಲೆ ಬೇರೆ ತಾಲೂಕುಗಳು ಏನೋ ಅಪ್ಲೈ ಆಗಲ್ವ ಸುಪ್ರೀಂ ಕೋರ್ಟ್ ಆರ್ಡ್ರು? ಮಳವಳ್ಳಿ ಆಗಿರ್ಬೋದು, ಮದ್ದೂರು ಆಗಿರ್ಬೋದು, KR ಪೇಟೆ, srirangapattna, ನಾಗಮಂಗಲ, ಆ ಜನಗಳು ಕೂಡ ಟೂ ವೀಲರ್ಸ್ ಓಡಿಸ್ತಾರೆ, ಅವ್ರಿಗೇನು ಹೆಲ್ಮೆಟ್ ಸುಪ್ರೀಂ ಕೋರ್ಟ್ ನಿಯಮ ಇಲ್ವಾ? ಯಾಕೆ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಮಾತಾಡ್ತಿಲ್ಲ? ಕೇವಲ ಮಂಡ್ಯ ಸಿಟಿ ಒಳಗಡೆ ಮಾತ್ರ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಬರ್ತಕ್ಕಂಥ ಜನಗಳಿಗೆ? ಯಾಕೆಂದ್ರೆ ತುಂಬ ಗಮನಿಸಿರ್ಬೋದು ನೀವು, ಎಷ್ಟೊಂದು ಸಂಘರ್ಷಗಳಾಗಿದೆ ಟೂ ವೀಲರ್ಸ್ ಅವರು ಮತ್ತು ಪೊಲೀಸರ ನಡುವೆ, ಯಾವ್ಯಾವ ಮಟ್ಟಕ್ಕೆ ಆಟ ಆಡಿಸಿದ್ದಾರೆ. ಕೆಲವೊಂದು ಒಂದು ಸಂದರ್ಭದಲ್ಲಿ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PT ಅಧ್ಯಕ್ಷರು, ಮಂಡ್ಯ. ಬಾಣಂತಿಯನ್ನು ಕೂರಿಸ್ಕೊಂಡು ಗಂಟೆಗಟ್ಟಲೆ ಕಾಯಿಸಿದ್ದಾರೆ, ನೀವು ದುಡ್ಡು ಇಲ್ಲೇ ಕಟ್ಟಬೇಕು ಅಂತೇಳಿ. ಸ್ಥಳದಲ್ಲೇ ದಂಡ ಪಾವತಿಸಬೇಕು ಅಂತ ಏನು ರೂಲ್ಸ್ ಇಲ್ಲ, ನೋಟಿಸ್ ಕೊಟ್ಟು ಅವ್ರನ್ನ ಕಳಿಸ್ಬೇಕು ಅಂತ ನಿಯಮ ಇದ್ದರೂ ಕೂಡ ಕೆಲವು ಪೊಲೀಸರು ಉದ್ದಟತನದಿಂದ ವರ್ತಿಸ್ತಾರೆ. ಸೊ ಈ ಎಲ್ಲ ಅವಘಡಗಳನ್ನು ತಪ್ಪಿಸಬೇಕು ಅಂದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಈ ಯುಗಾದಿ ಹೊಸ ವರ್ಷ ಆರಂಭ ಆಗ್ತಿದೆ, ಈಗಲಾದರೂ ತಂತ್ರಜ್ಞಾನದ ಹತ್ರ ಮೊರೆ ಹೋಗಿ ಅದನ್ನು ಬಳಸ್ಕೊಂಡು ಈ ಒಂದು ಏನು ಅವೈಜ್ಞಾನಿಕವಾಗಿ ದಂಡ ವಸೂಲಿ ಮಾಡೋದು ಅಥವಾ ಜನರಿಗೆ ತೊಂದರೆ ಕೊಡುವಂಥದ್ದು, ತುಂಬ ತುರ್ತಾಗಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಅಡ್ಡಿಪಡಿಸಿ ಗಂಟೆಗಟ್ಟಲೆ ಕಾಯಿಸೋದು, ಕೀ ಕಿತ್ಕೊಳ್ಳೋದು, ಈ ಥರದ ಎಲ್ಲ ಸಮಸ್ಯೆಗಳನ್ನ ತಪ್ಪಿಸಬೇಕು ಅಂತೇಳಿ ನಾನು ವಿನಂತಿಸ್ಕೋತೀನಿ. ಮತ್ತು ನೀವು ಮಂಡ್ಯ ನಗರಕ್ಕೆ ಬಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಂಡ್ಯ ನಗರದಲ್ಲಿ ಒಂದು ಸಂಚಾರ ಮಾಡಿ, ಯಾವುದೇ ರಸ್ತೆಯಲ್ಲಿ ಮುಖ್ಯ ರಸ್ತೆಯಿಂದ ಹಿಡಿದು ಏನು ಬೆಂಗಳೂರು ಮೈಸೂರು ಹೈವೇ ಇದೆ ಆ ರಸ್ತೆ ಸೇರಿದಂತೆ ಯಾವುದೇ ರಸ್ತೆಗಳಲ್ಲಿ ಫುಟ್ಪಾತ್ ಇಲ್ಲ. ಅಂದರೆ ಫುಟ್ಪಾತ್ ಇದೆ, ಅದು ಆಕ್ರಮಣ ಆಗಿದೆ. ಆ ಸ್ಥಳೀಯ ಅಂಗಡಿ ಮಾಲೀಕರಿಂದ ಅಥವಾ ಇನ್ನೊಂದು ಏನು ಬಿಸ್ನೆಸ್ಗಳಿದೆ, ಫುಟ್ಪಾತ್ ವ್ಯಾಪಾರಿಗಳಿರ್ಬೋದು, ಅವರಿಂದ ಆಕ್ರಮಣ ಆಗಿದೆ. ಸೊ ಎಲ್ಲ ಪಾದಚಾರಿಗಳು ಕೂಡ ರಸ್ತೆಯಲ್ಲೇ ನಡ್ಕೊಂಡು ಹೋಗ್ಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಗಮನ ಹರಿಸಿ, ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ನೀವು ಯಾವ್ದಾರ ರಸ್ತೆಗೆ ಹೋಗಿ, 100 ಅಡಿ ರಸ್ತೆ ಅಷ್ಟು ದೊಡ್ಡ ರಸ್ತೆ ಇದೆ, ಆ ದೊಡ್ಡ ರಸ್ತೆಯಲ್ಲಿ ಸಾಕಷ್ಟು ಫುಟ್ಪಾತ್ ಇದೆ, ಆದರೂ ಅದು ಉಪಯೋಗ ಬರ್ತಿಲ್ಲ. ಅಂಗಡಿಯವರ ಆಕ್ರಮಣದಿಂದಾಗಿ ಜನತೆ ರಸ್ತೆಯಲ್ಲಿ ತಿರುಗಾಡಬೇಕಾದಂಥ ಸನ್ನಿವೇಶ ಎದುರಾಗಿದೆ. ಜೊತೆಗೆ ಪಾರ್ಕಿಂಗು ಕೂಡ ಅಲ್ಲಿ ರಸ್ತೆಗಳಲ್ಲೇ ಮಾಡೋದ್ರಿಂದ ತುಂಬ ತೊಂದರೆ ಆಗ್ತಿದೆ. ಈ ಬಗ್ಗೆ ತಕ್ಷಣ ಗಮನ ಹರಿಸಿ ಅಟ್ಲೀಸ್ಟ್ ಈ ಹೊಸ ವರ್ಷದಿಂದನಾದರೂ ಆ ಸಮಸ್ಯೆಗೆ ಶಾಶ್ವತ ಪರಿಹಾರನ, ಯಾವುದೋ ಒಂದು ಮಾಧ್ಯಮದಲ್ಲಿ ವರದಿ ಬಂತು, ನ್ಯೂಸ್ ಬಂತು ಅಂದ ತಕ್ಷಣ ಕೆಲವು ಪೊಲೀಸ್ನವರು ಈ ಹಿಂದಿನ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ, ಆದರೆ ಅದು ಕೇವಲ 2 ದಿನ 3 ದಿನಕ್ಕೆ ಸೀಮಿತ ಆಗುತ್ತೆ. ಈ ಸಮಸ್ಯೆ ತಪ್ಪಬೇಕು. ಏನು ಮಂಡ್ಯ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಇದೆ, ಆ ಗೇಟ್ ಹತ್ರ ಸಾಕಷ್ಟು ವಾಹನಗಳನ್ನ ನಿಲ್ಲಿಸ್ತಾರೆ. ಎಷ್ಟೊಂದು ಜನ ಹೊರಗಡೆ ಹೋದರೆ ಪಾರ್ಕಿಂಗ್ ಚಾರ್ಜ್ ಕೊಡಬೇಕಾಗುತ್ತೆ, 5 ನಿಮಿಷ 10 ನಿಮಿಷಕ್ಕೆ ಬಂದು ಯಾಕೆ ಅಲ್ಲಿ ಹೋಗಿ ಕೊಡಬೇಕು ಅಂತೇಳಿ ಆ ಕಡೆ ಸರ್ಕಲ್ನಿಂದ ರಸ್ತೆಯಿಂದ ಬಂದು ಅಲ್ಲಿ ವಾಹನಗಳನ್ನ ಪಾರ್ಕಿಂಗ್ ಮಾಡ್ತಾರೆ. ಅಲ್ಲಿ ವಾರಕ್ಕೆ ಕನಿಷ್ಠ 3 ರಿಂದ 4 ವಾಹನ ಕಳ್ತನ ಆಗ್ತಿದೆ. ಈ ಸಂಬಂಧ ಆ ಕ್ರಮ ಕೈಗೊಳ್ಳಬೇಕು ಅಂದರೆ ಅಲ್ಲೊಂದು CC ಕ್ಯಾಮ್ರಾನ ಅಳವಡಿಸ್ಬೇಕು. ಅಲ್ಲಿ ಆಗುವಂಥ ಕಳ್ತನ, ಈಗ ಅಲ್ಲಿ CC ಅಕ್ಕಪಕ್ಕದ ಅಂಗಡಿಯವ್ರ ಹತ್ರ CC ಕ್ಯಾಮ್ರಾದ ಹೋಗಿ ಚೆಕ್ ಮಾಡಿಸೋದ್ರ ಬದಲು ಇದು ಜಿಲ್ಲಾಸ್ಪತ್ರೆಗೆ ಹೇಳಿ ಅಥವಾ ಪೊಲೀಸ್ ಇಲಾಖೆಯಿಂದನೇ ಒಂದು CC ಕ್ಯಾಮ್ರಾನ ಆ ಸ್ಥಳದಲ್ಲಿ ಅಳವಡಿಸಿದ್ರೆ ಅಲ್ಲಾಗುವಂಥ ಕಳ್ತನಗಳನ್ನ ತಪ್ಪಿಸ್ಬೋದು. ವಾಹನ ಸವಾರರ ಪರದಾಟನ, ಅವರ ಗೋಳಾಟನ ತಪ್ಪಿಸುವಂಥ ಪ್ರಯತ್ನ ಮಾಡಬಹುದು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಮತ್ತು ನಗರಸಭೆ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ಪ್ರಮುಖವಾಗಿ ಫುಟ್ಪಾತ್ ಬಗ್ಗೆ ನಗರಸಭೆಯವರು ಹೆಚ್ಚು ಗಮನ ಹರಿಸ್ಬೇಕು. ಕೇವಲ ತೆರಿಗೆ ಸಂಗ್ರಹ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೋಸ್ಕರ ಅಲ್ಲ ನಗರಸಭೆ ಇರ್ತಕ್ಕಂಥದ್ದು. ನಗರದ ಜನರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆಯೂ ಕೂಡ ಯೋಚನೆ ಮಾಡಬೇಕು. ಜೊತೆಗೆ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಬರ್ತಕ್ಕಂಥ ಜನಗಳ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಂಥ ಒಂದು ವ್ಯವಸ್ಥೆಯನ್ನು ತಕ್ಷಣ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೋತೀನಿ. ಹೊಸ ವರ್ಷದ ಅಂಗವಾಗಿ ಮತ್ತೊಮ್ಮೆ ಎಲ್ಲರಿಗೂ ಈ ಯುಗಾದಿ ಹಬ್ಬದ ಅಂಗವಾಗಿ ಶುಭಾಶಯಗಳನ್ನ ಕೊಡ್ತೀನಿ. ಈ ನಿಟ್ಟಿನಲ್ಲಿ ಇನ್ನಾದರೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ದಾರೆ, ಅದಕ್ಕೆ ಅವ್ರಿಗೋಸ್ಕರ ಅಭಿನಂದನೆ ಸಲ್ಲಿಸೋಣ. ಇನ್ನೂ ಸಾಕಷ್ಟು ಲೋಪಗಳು ಕೂಡ ಇದೆ, ಆ ಲೋಪಗಳನ್ನ ಸರಿಪಡಿಸ್ಕೊಂಡು ಒಂದು ಉತ್ತಮ ಆಡಳಿತವನ್ನು ಮಂಡ್ಯ ನಗರದ ಜನತೆಗೆ, ಮಂಡ್ಯ ಜಿಲ್ಲೆಯ ಜನತೆಗೆ ಕಲ್ಪಿಸಿಕೊಡಲಿ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.